ಎಲ್ರಿಗೂ ನಮಸ್ಕಾರ ಮತ್ತು ಗೌರಿ ಹುಣ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಉತ್ತರ ಕರ್ನಾಟಕದ ಕಡೆ ಗೌರಿ ಹುಣ್ಣಿಮೆಗೆ ಸಕ್ರಿ ಆರತಿ ಮಾಡೋದು ವಿಶೇಷ ಪದ್ಧತಿ.
ಇಲ್ಲ ಇಲ್ಲ ಗೌರವ್ವ ಗೌರವ್ವ, ಏನ್ ಕೊಡ್ತಿ ಬಸವಣ್ಣ ಬಸವಣ್ಣ, ಅರಿಶಿನ ಪತ್ರ ಉಡ್ಸೇನ ಉಡಿಸೇನ, ಗೌರಿ ಗೌರಿ ಗಾನ ಗೌರಿ, ಕುಂಕುಮ ಗೌರಿ, ಕುಬೇರ ಗೌರಿ. ನಮ್ಮ ಮುದ್ದು ಸಕ್ರಿ ಗೊಂಬಿಗೆ ಸಕ್ರಿ ಆರತಿ ಮಾಡೋಣ ಬರ್ರಿ.
ಮನೆ ಹೆಣ್ಮಕ್ಳಿಗೆ ಗೌರಿ ಅಂಥೇಳಿ ಭಾವಿಸಿ ಪೂಜ್ಯ ಭಾವದಿಂದ ಅವ್ರಿಗೆ ಮುತ್ತಿನ ದಂಡಿ ಇಲ್ಲ ಹೂಗಾರ ಕಡೆಯಿಂದ ದಂಡಿ ಹೆಣಿಸಿ ಕಟ್ಟಿ ಕೂಡಿಸಿ ಆರತಿ ಬೆಳಗಿ ಅವರ ಸಂಭ್ರಮದೊಳಗೆ ನಾವು ಪಾಲ್ಗೊಂಡು ಅವರಿಗೆ ಖುಷಿ ಪಡಿಸೋದು ಈ ಹಬ್ಬದ ಇನ್ನೊಂದು ಉದ್ದೇಶ.
ಗೌರಿ ಹುಣ್ಣಿಮೆಗೆ ಈ ಸಕ್ರಿ ಗೊಂಬಿ, ನನ್ನ ಸಕ್ರಿ ಗೊಂಬೆಗೆ ಸಕ್ರಿ ಆರತಿ ಬೆಳಗ್ದ. ಈ ಪ್ರತಿಯೊಂದು ಅಚ್ಚು ಒಂದೊಂದು ಪಾಠ ಕಲಿಸ್ತಾವ ನೋಡ್ರಿ. ಈ ಹಿಂದಕಿನ ಸಂಪ್ರದಾಯಗಳ ಸೊಗಸೆ ಅಂತದ್ದು. ಈ ಅಚ್ಚು ಕುದುರಿ ಬದುಕ್ನಾಗ ಹೆಣ್ಮಕ್ಳು ಕುದುರೆ ಹಂಗ ಚಾಕಚಕ್ಯರಾಗಿರ್ಬೇಕು ಅನ್ನೋದು ತಿಳಿಸ್ತದ. ಈ ಮತ್ತು ಗಿಳಿ ಕೊಡವ ಇದು ಸಹವಾಸ, ಹೆಣ್ಣು ಒಳ್ಳೆಯವ್ರ ಸಹವಾಸ ಮಾಡಬೇಕು, ವಾರ್ಗಿ ಗೆಳತಿಯರ ಸಂಘ ಭಾಳ ಮುಖ್ಯ ಆಗ್ತದ ಬದುಕ್ನ್ಯಾಗ ಅನ್ನೋ ಗೆಳತಿ ಈ ಸಕ್ರಿ ಅಚ್ಚನ್ಯಾಗೂ ಮೂಡಿಕೊಂಡಾಳ. ಬಸವಣ್ಣ ನಮ್ಮ ಎಲ್ಲ ಆಚರಣೆಗಳಿಗೆ ನಾವು ಮೊದಲು ಪೂಜಾ ಮಾಡೋದು ಬಸವಣ್ಣಗ. ಬಸವಣ್ಣಗ ಸ್ಮರಿಸಿ ನಿತ್ಯ ಬಸವಣ್ಣಗ ನೆನೆಸಿ ನಮ್ಮ ದಿನಗಳನ್ನು ನಾವು ಕಳಿತೀವಿ. ಈ ಗಿಳಿ, ನಾವು ಗಿಳಿ ಹಂಗ ಮಾತಾಡಬೇಕು ಅನ್ನೋದು, ಒಂದು ತೇರು, ಬದುಕು ತೇರಿನಂಗ ವೈಭವಯುತವಾಗಿ ಕೂಡಿರಬೇಕು ಅನ್ನೋದನ್ನ ಒಂದೊಂದು ಅಚ್ಚು ಒಂದೊಂದು ಪಾಠವನ್ನ ಕಲಿಸ್ತಾವ. ಈ ಸಂಪ್ರದಾಯದ ಸೊಗಸು ಅತ್ಯಂತ ಶ್ರೀಮಂತವಾದದ್ದು ಅಂತ ನನಗನ್ನಿಸ್ತದ. ನಿಮಗೂ ಗೌರಿ ಹುಣ್ಣಿಮೆಯ ಹಾರ್ದಿಕ ಶುಭಾಶಯಗಳು.
ಆಮೇಲೆ ಹುಣ್ಣಿಮೆ ಚಂದ್ರನಿಗೂ ಸಕ್ರೆ ಆರತಿ ಬೆಳಗಿ ಆತನಿಗೂ ನಮಿಸಿ ಮನೆ ಬಾಗಿಲಿಗೆ ಬೆಳಗಿ ಅಲ್ಲಿ ದೀಪಗಳನ್ನು ಇಟ್ಟು ಹಳ್ಳ್ಯಾಗ ಸಕ್ರೆ ಗೊಂಬೆ ತುಂಡು ಊರ ದೇವ್ರುಗಳಿಗೆಲ್ಲ ಹೋಗಿ ಬೆಳಗಿ ಬರ್ತಾರೆ. ವಾರ್ಗಿ ಗೆಳತಿಯರು ಕೂಡ ಸಕ್ರೆ ಗೊಂಬೆ ಕೈಯಾಗ ಹಿಡ್ಕೊಂಡು ಈ ಇಳಿ ತಂಪನಾಗ ಚುಮ್ಮು ಚುಮ್ಮು ಆಗ್ತಾನೆ ಮೂಡಿದ ಚಳಿಗೆ ಮೈ ಒಡ್ಕೊಂತ ಹೆಣ್ಮಕ್ಳು ಸಡಗರದಿಂದ ಸಕ್ರೆ ಆರತಿಯನ್ನು ಕೈಯಾಗ ಹಿಡ್ಕೊಂಡು ಊರ ದೇವರಿಗೆಲ್ಲ ಬೆಳಗ್ಕೊಂತ ಸಂಭ್ರಮಿಸುವುದು ಈ ಗೌರಿ ಹುಣ್ಣಿಮೆ ಸಂದರ್ಭದಾಗ ಹಳ್ಳಿಗಳಲ್ಲಿ ನಾವು ನೋಡ್ಲಿಕ್ಕೆ ಸಿಗುವಂಥ ಅತ್ಯಂತ ಶ್ರೀಮಂತವಾದ ಸೊಗಡಾಗ್ಯದ. ನಿಮ್ಮ ಊರ ಕಡೆ ಗೌರಿ ಹುಣ್ಣಿಮೆ ಹೆಂಗೆ ಮಾಡ್ತೀರಿ ಅನ್ನೋದು ನನಗೆ ತಿಳಿಸ್ರಿ. ಕಾಮೆಂಟ್ ಸೆಕ್ಷನ್ನಾಗ ಗೌರಿ ಹುಣ್ಣಿಮೆ ಬಗ್ಗೆ ಹೆಚ್ಚಿನ ಮಾಹಿತಿಗಳೇನಾದರೂ ಇದ್ರೆ ಚರ್ಚಿಸ್ರಿ. ಆಗ್ತಾನೆ ಮದುವೆ ನಿಶ್ಚಯ ಮಾಡಿದ ಸೊಸೆಗೆ ಗಂಡನ ಮನೆ ಕಡೆಯವರು ಕಾರ್ತಿಕ ಮಾಸದೊಳಗೆ ಸಕ್ಕರೆ ಆರತಿ ತಂದು ಸಂಭ್ರಮದ ಸವಿಯನ್ನು ಉಣಿಸುವ ವಾಡಿಕೆ ಕೆಲವು ಊರುಗಳ ಕಡೆಗೆ ಐತಿ. ಹಿರಿಯರು ಮಾಡಿದ ಪ್ರತಿಯೊಂದು ಆಚರಣೆ ಹಿಂದೂ ಒಂದು ಅರ್ಥ ಇತ್ತು. ಆದ್ರೆ ನಾವು ಇವತ್ತು ಅವುಗಳ ಮೂಲಾರ್ಥವನ್ನು ಅರಿಯದೆ ಮೂಢರಾಗ್ಲಿಕತ್ತೀವಿ ಅಂತ ನನಗನ್ನಿಸ್ತದೆ. ಗೌರಿ ಹುಣ್ಣಿಮೆ ಸಮಯದಾಗ ಕಾರ್ತಿಕದ ಕತ್ಲು ಭಾಳ ಇರೋದ್ರಿಂದ ಅಂಗಳದಾಗ ರಂಗೋಲಿ ಬೆಳಕು ಮತ್ತು ನಾರಿಯರ ಕೈಯೊಳಗೆ ಸಕ್ಕರೆ ಆರತಿಯ ಬೆಳಕು ಕತ್ತಲೆಯನ್ನು ಕಡಿಮೆ ಮಾಡ್ತದ ಅನ್ನೋ ಉದ್ದೇಶನೂ ಆಗಿತ್ತು ಅಂತ ಅನ್ನಿಸ್ತದೆ. ನಿಮಗೆಲ್ಲ ಗೌರಿ ಹುಣ್ಣಿಮೆಯ ಹಾರ್ದಿಕ ಶುಭಾಶಯಗಳು.